ಇದೇನು ರತ್ನ, ಗಡ್ಡ ಮೀಸೆ ಯಾವಾಗ ಬಂದು ರತ್ನ ನಿನಗೆ? ಲೋ
ಲೋ ಮನ್ಮಾತ,
ಅಯ್ಯೋ ಅಪ್ಪ,
ಏನೋ ಕನ್ಸ್ಕೊಂತಿದೀಯಾ?
ಅಯ್ಯೋ ರತ್ನ ಅನ್ಕ ನಿನ್ ಜೊತೆ ಕುಡಿತಾವನಿಯಲ್ಲಪ್ಪ ನಾನು.
ನಾಯಿ ನನ್ ಮಗನೇ, ಬೇಕು ನನ್ ಮಗನೇ, ನಾನು ಮನೆ ಮಾರ್ದೆ, ಹೊಲ ಮಾರ್ದೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಿನ್ನ ಡಾಕ್ಟ್ರು ಮಾಡಿದ್ನಲ್ಲೋ.
ಅಯ್ಯೋ
ನೀನ್ ನೋಡಿದ್ರೆ ಬೀದ್ ಬೀದಿಲಿ ಗಲ್ ಗಲ್ಲಿಲಿ ರತ್ನ ರತ್ನ ಅಂತ ಹಿಂದಿಂದನೇ ಸುತ್ತ ಇದೆಯಲ್ಲೋ. ನಡಿಯ ಮನೆಗೆ,
ಅಪ್ಪ ರತ್ನ, ಅಪ್ಪ ರತ್ನ ಬೇಕು.
ನಡಿಯ ಮನೆಗೆ, ಅಯ್ಯೋ ಬಟ್ಟೆ ಬಾಲೆ ಹಳೆ ಕೋಹಿನೂರು ಹೋಯ್ತಲ್ಲ, ಆ ಭದ್ರಾವತಿ ಕಬ್ಣಕ್ಕೆ ಹಿಂಗಾಡ್ತೀಯಲ್ಲ.
ಅಪ್ಪ ರತ್ನ.
ಶಂಕರ್ ಸುಳಿವೇ ಗೊತ್ತಾಗ್ಲಿಲ್ಲ, ಚಂದ್ರು ಕೂಡ ಬರಲಿಲ್ಲ. ಅಶೋಕ
ಅಣ್ಣ ಅಣ್ಣ ಅಣ್ಣ
ಅಂದಾಗೆ ಚಂದ್ರು ಎಲ್ಲ ಬರಲೇ ಇಲ್ಲ.
ಬರ್ತೇನೆ ಅಣ್ಣ, ಅವನೇ ಫೋನ್ ಮಾಡಿದ್ದ.
ಸರ್,
ಚಂದ್ರು,
ಆ ಚಂದ್ರು
ಶಂಕರ್ ವಿಷಯ ಏನಾದ್ರೂ ಗೊತ್ತಾಯ್ತೇನೋ?
ಹೇಳು ಚಂದ್ರು.
ಶಂಕರ್ ಬಗ್ಗೆ ಸುಳಿವು ಸಿಗ್ಲಿಲ್ಲ. ಆದ್ರೆ ಹೊಳೆಯಲ್ಲಿ ಶೋಧನೆ ಮಾಡಿದಾಗ ಶವ ಕೂಡ ಸಿಗ್ಲಿಲ್ಲ. ಬಟ್ ಆ ಕಡೆ ದಡದಲ್ಲಿ ಯಾವುದೋ ಗುರುತು ಸಿಗದ ಅಪರಿಚಿತ ಹೆಣ ಇತ್ತಂತೆ. ನಾನು ಹೋಗೋಷ್ಟರಲ್ಲಿ ಮುನ್ಸಿಪಾಲಿಟಿಯವರು ಆ ಹೆಣನ ಅನಾಥ ಶವ ಅಂತ ಸುಟ್ಟಾಕ್ಬಿಟ್ಟಿದ್ರು. ಅಶೋಕ, ಬರ ಇಲ್ಲಿ ನೋಡು, ಆ ಶವ ಇದ್ದಂತ ಜಾಗದಲ್ಲಿ ಉಂಗುರ ಇತ್ತಂತೆ.
ಚಂದ್ರು
ಈ ಉಂಗುರ ಏನಾದರೂ ನಿಮ್ದ ಅಂತ ಸ್ವಲ್ಪ ನೋಡಿ ಹೇಳು.
ಅಣ್ಣ.
ಅಶೋಕ,
ಈ ಉಂಗುರನ ನೀವೇ ತಾನೇ ಸೀತಾಳ ಬೆಳೆ ಹಾಕಿದ್ದು?
ಹೌದಲ್ಲ? ಸೀತಾ, ಸೀತಾ, ಇದು ನಮ್ದೇ ಕಣ ಉಂಗ್ರ.
ಹೌದಣ್ಣ. ಚಂದ್ರು,
ಹಾ, ಸೀತನೊಂದು ಮಾತು ಕೇಳು ಅಶೋಕ.
ಸರಿ ಚಂದ್ರು.
ಸೀತಾ, ಬರ ಮೇಲೆ.
ಏನಣ್ಣ?
ಈ ಉಂಗ್ರ ನಿಂದೆ ಅಲ್ವಮ್ಮ?
ಹೌದಣ್ಣ, ಈ ಉಂಗ್ರನ ನಾನೇ ನನ್ನ ಗಂಡನಿಗೆ ನನ್ನ ಕೈಯಾರೆ ಹಾಕಿದ್ದೆ.
ಓ ಸಾರಿ ಸರ್, ಈ ಉಂಗುರ ಸೀತಳದು ಅಂದಮೇಲೆ ಆ ಶವ ಕೂಡ ಶಂಕರ್ದೆ.
ಯಾಕಣ್ಣ?
ಅಣ್ಣ, ಅಣ್ಣ, ಏನಣ್ಣ ಹೇಳ್ತಾ ಇದ್ದಾರೆ? ಇವ್ರು ಹೇಳ್ತಿರೋ ಮಾತು ನನಗೇನು ಅರ್ಥವಾಗ್ತಿಲ್ಲ. ಈ ಉಂಗ್ರ ಎಲ್ಲಿಂದ ಸಿಕ್ತಣ್ಣ? ನನ್ನ ಗಂಡ ಎಲ್ಲಿದ್ದಾರೆ ಹೇಳಣ್ಣ. ಏನ್ ಮಾತಂತ ಆಡ್ತಿದ್ದಾರೆ? ಮಾತಾಡಣ್ಣ.
ಏನು ಅಂತ ಹೇಳಮ್ಮ, ನಿನ್ನ ಮುತ್ತೈದೆ ಭಾಗ್ಯವೇ ಕಳಚಿ ಬಿದ್ದೋಯ್ತಲ್ಲಮ್ಮ.
ಅಣ್ಣ, ಅಂದ್ರೆ ಏನ್ ಹೇಳ್ತಾ ಇದ್ದೆ ಅಣ್ಣ? ಸ್ವಲ್ಪ ಬಿರ್ಸಾದ್ರೂ ಹೇಳಣ್ಣ, ನನಗೇನು ಅರ್ಥವಾಗ್ತಿಲ್ಲ ಅಣ್ಣ. ನೀನಾದ್ರೂ ಹೇಳಣ್ಣ, ಅಣ್ಣ ಏನ್ ಹೇಳ್ತಿದ್ದಾರೆ ಅಂತ ಹೇಳಣ್ಣ.
ಸೀತಾ, ಇನ್ನು ಮುಂದೆ ನಿನ್ನ ಮುಖನ ಹೇಗಮ್ಮ ನೋಡ್ಲಿ, ಹೇಗ್ ನೋಡ್ಲಿ?
ಸರ್, ಸಮಾಧಾನ ಮಾಡ್ಕೊಳ್ಳಿ ಸರ್, ನನ್ನ ಮಾತು ಕೇಳಿ.
ಅಣ್ಣ,
ಶಂಕರ್, ಚಂದ್ರು, ಹೇಗಪ್ಪ ಸಮಾಧಾನ ಮಾಡ್ಕೊಳ್ಳೋದು? ಅವಳ ಮುಖ ನೋಡು, ಅವಳ ಮುಖ ನೋಡು.
ಅಣ್ಣ ಹೇಳಣ್ಣ, ನೀವೆಲ್ಲ ಈ ರೀತಿ ಒಗ್ಗಟ್ಟಾಗಿ ಮಾತಾಡ್ತಿದ್ರೆ ನನಗೇನು ಅರ್ಥವಾಗ್ತಿಲ್ಲ. ನನ್ನ ಗಂಡನಿಗೆ ಏನಾಗಿದೆ? ಯಾಕಣ್ಣ ಮುತ್ತೈದೆ ಭಾಗ್ಯ ಹೋಗುತ್ತೆ ಹೇಳು.
ನಿನ್ ಗಂಡ ಸತ್ತೋಗಿದ್ದಾನಮ್ಮ.
ಇಲ್ಲ ಅಣ್ಣ, ಏನ್ ಹೇಳ್ತಾ ಇದ್ಯಾ ಅಣ್ಣ? ಹೇಳಣ್ಣ, ಅಣ್ಣ ಏನ್ ಹೇಳ್ತಾ ಇದ್ದಾರೆ? ನಿಜ ಹೇಳಣ್ಣ, ನನ್ನ ಗಂಡನಿಗೆ ಏನು ಆಗಿಲ್ಲ ಅಂತ ಹೇಳಣ್ಣ, ಮಾತಾಡಣ್ಣ. ಅಣ್ಣ, ನನ್ನ ಗಂಡನಿಗೆ ಏನು ಆಗಿಲ್ಲ ಅಂತ ಹೇಳಣ್ಣ, ಹೇಳಣ್ಣ. ನನ್ನ ಗಂಡ ನನ್ನನ್ನು ಬಿಟ್ಟು ಹೋಗಿಲ್ಲ, ಹೋಗಿಲ್ಲ ಅಣ್ಣ. ಅಣ್ಣ, ಅಣ್ಣ, ನನಗೆ ನನ್ನ ಗಂಡ ಬೇಕು ಅಣ್ಣ. ಅಣ್ಣ ಸುಳ್ಳು ಹೇಳ್ತಾ ಇದ್ದಾರೆ, ನನ್ನ ಗಂಡ ಏನು ಆಗಿಲ್ಲ. ಅಂದ್ರೆ ಏನಂದ್ರೆ ತರಲ್ ಬಿಟ್ಟು ದೂರ ದೂರ ಹೊಟ್ಟೋಗ್ಬಿಟ್ರ ಅಂದ್ರೆ
ಸೀತಾ,
ನನ್ನನ್ನು ತಪ್ಪಲೆಯನ್ನಾಗಿ ನೀವು ಕೂಡ ಮಾಡಿ ಹೊಟ್ಟೋಗ್ಬಿಟ್ರ ನನಗೆ ಯಾರ ಗತಿ, ನನಗೆ ಯಾರ ಗತಿ?
ಸೀತಾ, ಸಮಾಧಾನ ಮಾಡ್ಕೊಳಮ್ಮ, ಸಮಾಧಾನ ಮಾಡ್ಕೋ. ಇದೊಂದು ಕೆಟ್ಟ ಕನಸು ಅಂತ ಮರ್ತ್ಬಿಡಮ್ಮ, ಮರ್ತ್ಬಿಡು.
ಅಶೋಕ, ಅಳ್ಬೇಡ ಕಣ.
ಸೀತಾ,
ಎಲ್ರಿಗೂ ಧೈರ್ಯ ಹೇಳ್ಬೇಕಂದ್ ನೀನೇ ಈ ರೀತಿ ಹತ್ರ ಇವ್ರಿಗೆಲ್ಲ ಧೈರ್ಯ ಹೇಳೋರು ಯಾರು?
ಚಂದ್ರು, ಚಂದ್ರು, ನನ್ನ ತಂಗಿ ಮುಖ ನೋಡು, ನನ್ನ ತಂಗಿ ಮುಖ ನೋಡು. ಬಾಡಿ ಬಾದಿ ಇವಳ ಮುಖವನ್ನು ಹೇಗೋ ನಾನು ನೋಡ್ಲಿ. ಅಯ್ಯೋ
ಅಶೋಕ, ಅಳ್ಬೇಡ ಕಣ, ಇದೆಲ್ಲ ವಿಧಿಲಿಖಿತ. ನೋಡಿ, ಈಗ ನೀವು ಎಷ್ಟತ್ರ ಪ್ರಯೋಜನ ಇಲ್ಲ.
ಸೀತಾ, ಸಮಾಧಾನ ಮಾಡ್ಕಮ್ಮ, ಸಮಾಧಾನ ಮಾಡ್ಕೋ.
ಹೇಗಣ್ಣ ಸಮಾಧಾನ ಮಾಡ್ಕೊಳ್ಳಿ, ಹೇಗ್ ಸಮಾಧಾನ ಮಾಡ್ಕೊಳ್ಳಿ?
ತನ್ನ ಕೊರಳ ಮಾಂಗಲ್ಯನೇ ಕಳ್ಚಿ ಹೋಗಿರ್ಬೇಕಾದ್ರೆ ನಾನು ಹೇಗ್ ಸಮಾಧಾನ ಮಾಡ್ಕೊಳಕ್ಕಿರಕ್ಕಾಗತ್ತ ಅಣ್ಣ?
ಅಶೋಕ, ನಾನು ಬರ್ತೀನಿ ಕಣೋ, I am sorry.
ನನ್ನ ಗಂಡ ನನ್ನನ್ನ ಬಿಟ್ಟು ದೂರ ಹೊಟ್ಟೋಗ್ಬಿಟ್ರಣ್ಣ, ದೂರ ಹೊಟ್ಟೋಗ್ಬಿಟ್ರು. ನನ್ ಮುತ್ತೈದೆತನನೇ ನನ್ನಿಂದ ದೂರ ಆಗೋಗ್ಬಿಡ್ತಣ್ಣ. ಎಂತಿರುತ್ತ ತಾನು ಗಂಡ ಸತ್ತ ಮುಂಡೆ ಅಣ್ಣ, ಗಂಡ ಸತ್ತ ಮುಂಡೆ ಅಣ್ಣ. ನನ್ನ ಗಂಡ ನನ್ನೆಲ್ಲ ಬಿಟ್ಟು ಹೊಟ್ಟೋಗ್ಬಿಟ್ರು. ಈ ನನ್ನ ಕೊಳಲಿರೋ ತಾಳಿ ಹೊಟ್ಟೋಗ್ಬಿಡ್ತಣ್ಣ. ಅಣ್ಣ, ಈ ನನ್ನ ಹಣೆಯಲ್ಲಿ ಯಾಕಣ್ಣ ಬೇಕು ಈ ಕುಂಕುಮ? ಈ ನನ್ನ ಮುಡಿಯಲ್ಲಿ ಹೂ ಯಾಕಣ್ಣ ಬೇಕು? ಈ ನನ್ನ ಕೈಗಳಲ್ಲಿ ಬಳೆಗಳು ಯಾಕಣ್ಣ ಬೇಕು? ಅಣ್ಣ, ಪ್ರತಿಯೊಂದು ಹೆಣ್ಣಿಗೂ ಮುತ್ತೈದೆ ಭಾಗ್ಯ ಇರ್ಬೇಕಾದ್ರೆ ಇದೆಲ್ಲ ಇರ್ಬೇಕು. ಆದ್ರೆ ನನ್ನ ಗಂಡ ನನ್ನೆಲ್ಲ ಬಿಟ್ಟು ಹೊಟ್ಟೋಗಿರ್ಬೇಕಾದ್ರೆ ನಾನಿವತ್ತು ವಿಧವೆ ಆಗ್ಬಿಟ್ಟೆ ಅಣ್ಣ, ವಿಧವೆ ಆಗ್ಬಿಟ್ಟೆ. ನನ್ನ ಗಂಡನೇ ಹೋದ್ಮೇಲೆ ನನಗೆ ಯಾವ್ದು ಬೇಡಣ್ಣ, ಯಾವ್ದು ಬೇಡಣ್ಣ.
ಇನ್ನಿವಳ ಹಣೆಯಲ್ಲಿ ಸಿಂಧೂರವಿಲ್ಲ, ಕೊರಳಲ್ಲಿ ಮಾಂಗಲ್ಯವು ಇವಳಿಗೆ ತರವಲ್ಲ, ಜಡೆಯಲ್ಲಿ ಪುಷ್ಪವು ಕಂಗೊಳಿಸುವುದಿಲ್ಲ, ಸೌಭಾಗ್ಯನಾದಗಳ ಕೈಬಳೆಗಳು ಇಲ್ಲ, ಇನ್ನೆಂದಿಗೂ ಇವಳು ಮುತ್ತೈದೆಯಲ್ಲ, ಮುತ್ತೈದೆಯಲ್ಲ. ಆ ಆ ಆ.
ಅಣ್ಣ, ತನ್ನ ಗಂಡ ನನ್ನನ್ನ ಬಿಟ್ಟು ದೂರ ಹೊರಟೋಗ್ಬಿಟ್ರಣ್ಣ. ಇಂದು ನೋಡೋಣ, ನನ್ನ ಕೊರಳಲ್ಲಿ ನನ್ನ ಕಡು ಕಟ್ಟಿರೋ ತಾಳಿನೇ ಇಲ್ಲ ಅಣ್ಣ, ತಾಳಿನೇ ಇಲ್ಲ. ನನ್ನ ಮುಡಿಯಲ್ಲಿ ಹೂವೇ ಇಲ್ಲ ಅಣ್ಣ, ಹೂವೇ ಇಲ್ಲ. ಈ ನನ್ನ ಕೈಗಳಲ್ಲಿ ಏನೆಲ್ಲ ಬಳೆಗಳೇ ಇಲ್ಲ ಅಣ್ಣ, ಇಲ್ಲ. ಈ ನನ್ನ ಹಣೆಯಲ್ಲಿ ಸಿಂಧೂರವೇ ಇಲ್ಲದಂತಾಯ್ತಣ್ಣ. ಇಷ್ಟೆಲ್ಲ ಆದ್ಮೇಲೆ ನಾನು ವಿಧವೆ ಆಗ್ಬಿಟ್ಟೆಣ್ಣ, ನಾನು ವಿಧವೆ ಆಗ್ಬಿಟ್ಟೆ. ನನ್ನ ಗಂಡನೆಲ್ಲ ಬಿಟ್ಟು ದೂರ ಹೊಟ್ಟೋಗ್ಬಿಟ್ರಣ್ಣ, ದೂರ ಹೊಟ್ಟೋಗ್ಬಿಟ್ರು ಅಣ್ಣ. ನಾನು ವಿಧವೆ ಆಗ್ಬಿಟ್ಟೆಣ್ಣ, ನಾನು ವಿಧವೆ ಆಗ್ಬಿಟ್ಟೆ. ಪ್ರತಿಯೊಬ್ಬ ಮನುಷ್ಯನು ತನ್ನ ಗಂಡ ಸತ್ತ ಮುಂಡೆ ಅಂತ ಕರೀತಾರೆ ಅಣ್ಣ. ಗಂಡ ಸತ್ತ ಮುಂಡೆ ಅಂತ ಕರೀತಾರೆ. ತಾನು ತಾನು ಗಂಡ ಸತ್ತ ಮುಂಡೆ ಅಣ್ಣ.
ಸೀತಾ,
ಸೀತಾ,
ಅಣ್ಣ
ಸೀತಾ,
ಅಣ್ಣ, ತಾನು ಗಂಡ ಸತ್ತ ಮುಂಡೆ ಅಣ್ಣ. ಎಲ್ಲರೂ ನನ್ನನ್ನ ಸೀತಾ ಬರ್ತಿದ್ದಾಳೆ, ಅವಳು ವಿಧವೆ ಅಂತ ಹೇಳ್ತಾರಣ್ಣ. ನನ್ನನ್ನ ವಿಧವೆ ಅಂತ ಹೇಳ್ತಾನೆ.
ಸೀತಾ,
ನಾನು ವಿಧವೆ ಆಗ್ಬಿಟ್ಟಿದ್ದೀನಿ ಅಣ್ಣ, ನಾನು ವಿಧವೆ ಆಗ್ಬಿಟ್ಟಿದ್ದೀನಿ.
ಬೇಡಮ್ಮ ಬೇಡ. ಸೀತಾ, ಸೀತಾ, ಈಗ ತಲೆ ಕೆಟ್ಟವಳಂತೆ ಮಾತಾಡಿ ನನ್ನ ಮನಸ್ಸು ನೋಯಿಸ್ಬೇಡಮ್ಮ, ನನ್ನ ಮನಸ್ಸು ನೋಯಿಸ್ಬೇಡ.
ಹೌದಣ್ಣ, ನಾನು ವಿಧವೆ. ನನ್ನ ಗಂಡ ಬರಲ್ಲ, ನಾನ್ ಬರಲ್ಲ. ನನ್ನ ಗಂಡ ನಾನ್ ಬಿಟ್ಟು ಹೊರಟೋಗ್ಬಿಟ್ಟಣ್ಣ.
ಸೀತಾ ಬೇಡಮ್ಮ ಬೇಡ.
ರೀ, ಸೀತಾ ಆಡ್ತಿರೋದ್ ನೋಡ್ತಾ ಇದ್ರೆ ನನಗೆ ಯಾಕೋ ಹುಚ್ಚಿಡ್ದಿದೆ ಅಂತ ಕಾಣಿಸುತ್ತೆ.
ಅಣ್ಣ, ಅದಕ್ಕೇನೆ ಹುಚ್ಚಿ, ನಾನು ಹುಚ್ಚಿ ಅಲ್ಲ, ನಾನು ಹುಚ್ಚಿ ಅಂತ ಹೇಳ್ತಾರೆ ಅಣ್ಣ. ನಾನು ಹುಚ್ಚಿ ಅಲ್ಲ ಅಂತ ಹೇಳಣ್ಣ. ಅಣ್ಣ, ನನ್ನ ಗಂಡ ಬರ್ತಾರೆ ತಾನೆ ಅಣ್ಣ? ನನಗೋಸ್ಕರ ನನ್ನನ್ನು ಹುಡ್ಕೊಂಡು ಬರ್ತಾರೆ ಅಲ್ಲ ಅಣ್ಣ?
ಸೀತಾ ಸಮಾಧಾನ ಮಾಡ್ಕಮ್ಮ, ಸಮಾಧಾನ ಮಾಡ್ಕೋ.
ನನ್ನ ಗಂಡ ನಿಜ ಬರ್ತಾರಲ್ಲ ಅಣ್ಣ. ಅಣ್ಣ, ನನ್ನ ಗಂಡ ನನ್ನನ್ನ ಕರ್ಕೊಂಡು ಹೋಗ್ತಾರೆ ಅಣ್ಣ.
ಬೇಡಮ್ಮ, ಹೀಗೆಲ್ಲ ಆಡ್ಬೇಡಮ್ಮ, ಹೀಗೆಲ್ಲ ಆಡ್ಬೇಡಮ್ಮ, ಹೀಗೆಲ್ಲ ಆಡಿ ನನ್ನ ಮನಸ್ಸು ನೋಯಿಸ್ಬೇಡಮ್ಮ, ನನ್ನ ಮನಸ್ಸು ನೋಯಿಸ್ಬೇಡ.
ನನ್ನನ್ನ ಪ್ರೀತಿಯಿಂದ ನೋಡ್ತಾರೆ ಅಣ್ಣ. ಅದಕ್ಕೆ ಹೇಳೋ ಮಾತು, ನಾನು ಹುಚ್ಚಿ ಅಲ್ಲ ಅಂತ ಹೇಳಣ್ಣ. ನನ್ನ ಗಂಡ ಬರ್ತಾರೆ ಅಂತ ಹೇಳು. ನನಗೆ ನನ್ನ ಗಂಡ ಬೇಕು ಅಣ್ಣ, ನನ್ನ ಗಂಡ ಬೇಕು ಅಣ್ಣ, ನನ್ನ ಗಂಡ ಬೇಕು ಅಣ್ಣ.
ಅಯ್ಯೋ,
ಅಣ್ಣ
ಈ ಸಮಾಜದಲ್ಲಿ ಗಂಡ ಸತ್ತ ಇದುವೆ ಎಂದು ಹತ್ತಾರು ಜನ ಕೂಗುವಂತಾಯ್ತಲೇ ನನ್ನ ತಂಗಿ ಬಾಳು. ನಾ ಇದನ್ನು ಹೇಗೆ ಸಹಿಸಲಿ ಅಮ್ಮ?
ಅಣ್ಣ, ನನ್ನ ಗಂಡ ಇದಾರಲ್ಲ, ಯಾವ ಗಂಡ ಕರ್ಕೊಂಡು ಹೋಗ್ತೀಯ? ನನ್ನ ಗಂಡ ನನ್ನನ್ನ ಪಾಪ ಅಂತ ಕರೀತಿದ್ದಾರೆ ಅಲ್ವಾ ಅಣ್ಣ?
ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ಅಂತ ಹೇಳ್ತಾ ಇಲ್ವಾ ನಿಮ್ಗೆ?
ಅಣ್ಣ, ಸೀತನ ಸ್ವಲ್ಪ ಹಾಸ್ಪಿಟಲ್ ಕರ್ಕೊಂಡು ಬನ್ನಿ ಅಣ್ಣ.
ಅಶೋಕ ನಡಿಯಪ್ಪ.
ಇಲ್ಲ, ನಾನು ಬರಲ್ಲ, ನಾನು
ಬಾ ಸೀತಾ.
ಸೀತಾ ಬೇಡಮ್ಮ, ಹಠ ಮಾಡಬೇಡ, ನಡಿಯಮ್ಮ ನಡಿ.
ಎಲ್ಲಿಗೂ ಬರಲ್ಲ ಅಣ್ಣ. ಆಸ್ಪತ್ರೆಗೆ ಹೋದ್ರೆ ನನ್ನ ಗಂಡ ಬರ್ತಾರೆ ತಾನೆ ಅಣ್ಣ?
ಹಾ ಬರ್ತಾರೆ ನಡಿಯಮ್ಮ, ಬರ್ತಾರೆ ನಡಿಯಮ್ಮ, ಬರ್ತಾರೆ ನಡಿ.
ಅಣ್ಣ ತಮ್ಮಂದಿರು ತಂಗಿನ ಆಸ್ಪತ್ರೆ ಕರ್ಕೊಂಡು ಹೋದ್ರು. ನಾನು ಮಾಡಿದ ಕುತಂತ್ರದಿಂದ ಶಂಕರ್ ಅಮ್ಮನ ಅತಿಥಿಯಾದ. ಸಾಕಷ್ಟು ಹಣ ಕೊಟ್ಟು ಕೇಸನ್ನ ಆತ್ಮಹತ್ಯೆ ಅಂತ ಮುಸ್ಸಾಕಿದಾಯ್ತು.
ಇನ್ನು ಅಣ್ಣ ತಮ್ಮಂದಿರ ಮಧ್ಯೆ ಕಿಡಿ ಎಬ್ಬಿಸ್ಬೇಕು. ಅದಕ್ಕೆ ತಂದಿರುವೆ ಮತ್ತಿನ ಔಷಧಿ. ಭಾರತಿ, ಭಾರತಿ
ಓ ಮಾವ, ಬನ್ನಿ ಕುತ್ಕೊಳ್ಳಿ.
ಬಂದೀನಿ ಭಾರತಿ. ಹಿಂದೆ ನನಗೆ ಕೊಟ್ಟ ಮಾತನಾಗಿ ನಡೆಯಬೇಕಾದ್ರೆ ಇದೇ ತಕ್ಕ ಸಮಯ. ನೋಡು, ಇದು ಮತ್ತಿನ ಔಷಧಿ. ಇದನ್ನ ಧರ್ಮಣ್ಣನಿಗೆ ಹಾಲೆಲ್ಲ ಹಾಕಕ್ ಕುಡ್ಸು. ಅಣ್ಣ ತಮ್ಮಂದಿರ ಮಧ್ಯೆ ಬಿರುಕುಂಟಾಗಿ ಧರ್ಮಣ್ಣ ಮನೆ ಬಿಟ್ಟು ಹೋಗ್ತಾನೆ. ತಗೋ ಭಾರತಿ.
ಮಾವ, ನೀವು ಹೇಳಿದ ಕೆಲಸನ ಚಾಚು ತಪ್ಪದೆ ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಈ ಕೆಲಸ ನನಗೆ ಯಾವ ಲೆಕ್ಕ ಮಾವ?
ಭಾರತಿ, ಆದ್ರೆ ಬಿ ಕೇರ್ಫುಲ್, ಹುಷಾರಾಗಿ ಮಾಡ್ಬೇಕು.
ಮಾವ, ಇವಳು ಭಾರತಿ, ಹಿಡಿದ ಕೆಲಸನ ಬಿಡೋಳಲ್ಲ.
ನಾನಿನ್ ಬರ್ತೀನಿ ಭಾರತಿ.
ದೇವ್ರ ದೊಡ್ಡನಮ್ಮ, ಸೀತಾ ಗುಣವಾಗ್ಬಿಟ್ಲು.
ಓಹ್ ಹೌದಾ ಬಾಬಾ, ನಮ್ಮವರೆಲ್ಲಿ?
ಹಾಗೆ ಪೇಟೆ ಕಡೆ ಸುತ್ತಾಡ್ಕೊಂಡು ಮೆಡಿಕಲ್ ಮಾತ್ರೆ ತರ್ತೀನಿ ಅಂತ ಹೋದ್ರಮ್ಮ, ಇನ್ನೇನೋ ಬರ್ಬೋದು. ಅಂದಾಗೆ ಭಾರತಿ, ಯಾಕೋ ತಲೆ ಸಿಕ್ಕಾಪಟ್ಟೆ ನೋಯ್ತಾ ಇದೆ, ಒಂದು ಲೋಟ ಹಾಲು ತರ್ತೀಯಮ್ಮ?
ಭಾವ, ನೀವಿಲ್ಲಿ ಕೂತಿರಿ, ನಾನು ಒಳಗಡೆ ಹೋಗಿ ಹಾಲು ತರ್ತೀನಿ.
ಸೀತಾ,
ಆ ಭಾವ, ಸೀತಾ ಅಲ್ಲ, ಭಾರತಿ.
ಭಾರತಿ, ಅದು ನನ್ನ ತಂಗಿ ಮೇಲೆ ಅಷ್ಟೊಂದು ಪ್ರೀತಿಯಮ್ಮ.
ಹೌದೌದು.
ಭಾರತಿ, ನೀನು ಈ ಮನೆಯ ಭಾಗ್ಯಲಕ್ಷ್ಮಿ ಅಮ್ಮ.
ಹಾಂ, ಈಗ ಗೊತ್ತಾಗ್ತಿದೆ ಅವ್ರಿಗೆ ಔಷಧಿ ಚೆನ್ನಾಗಿ ವರ್ಕ್ ಆಗ್ತಿದೆ.
ಭಾರತಿ,
ತಲೆ ಸುತ್ತಬೇಕಲ್ಲ.
ಭಾರತಿ, ಯಾಕೋ ತಲೆಯೆಲ್ಲ ಸುತ್ತಂಗಾಯ್ತಾ ಇದೆ,
ಸುತ್ತಲಿ ಅಂತ ತಾನೇ ಔಷಧಿ ಹಾಕಿರೋದು. ಹೌದಾ ಬಾಬಾ?
ಕಣ್ಣೆಲ್ಲ ಮಂಜ್ ಮಂಜಾಗ್ತಾ ಇದೆ.
ಅಯ್ಯಯ್ಯೋ, ಏನಾಯ್ತು ಬಾಬಾ?
ಏನು ಅಂತ ಗೊತ್ತಾಯ್ತಾ ಇಲ್ಲ ಭಾರತಿ.
ಸ್ವಲ್ಪ ಹೊತ್ತು ಕುತ್ಕೊಳ್ಳಿ, ಎಲ್ಲ ಸರಿ ಹೋಗುತ್ತೆ.
ಭಾರತಿ.